ಅನ್ಎಕ್ಸ್ಪೆಕ್ಟೆಡ್ ಮೂಮೆಂಟು, ಸೀರಿಯಸ್ಲಿ ತುಂಬಾ ಖುಷಿ ಆಯಿತು.
ಇವತ್ತು ನಾವು ಒಂದು ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದು, ಹಾಗಾಗಿ ಇಷ್ಟೊಂದು ಪ್ರಿಪ್ರೇಷನ್ ನಡೀತಿದೆ.
ಈ ವಿಡಿಯೋದಲ್ಲಿ ಮನೆ ಯಜಮಾನಿಗೆ ಬೋನಸ್ ಟಿಪ್ಸ್ ಇದೆ, ಹಾಗಾಗಿ ಈ ವಿಡಿಯೋನ ಕೊನೆಯದಾಗಿ ನೋಡಿ. ಹಾಗೆಯೇ ಇಷ್ಟ ಆದರೆ ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬನ್ನಿ, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಅಲ್ಲಿ ಏನು ಸ್ಪೆಷಲ್ ಇತ್ತು, ಯಾವ ಡೇಗೆ ನಮ್ಮ ಇನ್ವೈಟ್ ಮಾಡಿದರು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ಹ್ಯಾಟ್ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. Then ಅವರ ಯೂನಿಫಾರ್ಮ್ ಆಲ್ಸೋ ರೆಡಿ ಆಗಿದೆ. ನಾನು ಅವ್ರದ್ದು ನೇಮ್ ಪ್ಲೇಟ್ ತೋರಿಸಲ್ಲ, ಅವ್ರದ್ದು ಯೂನಿಫಾರ್ಮ್ ಆ್ಯಕ್ಚುಲಿ ರೆಡಿ ಆಗಿದೆ. ಐರನ್ ಮಾಡಿ ಎಲ್ಲ ಇಟ್ಟಿದ್ದೀವಿ. ಓಕೆ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ. ತುಂಬ ಇಂಟ್ರೆಸ್ಟ್ ಆಗಿದೆ ಇವತ್ತಿನ ವಿಡಿಯೋ. ಚಿಂತೆ ಆಯಿತು ಅಂದರೆ ಏಳ್ಗೊಂಥರ ಚಿಂತೆ. ಏಳ್ಗೊಟ್ನಲ್ಲಿ ನಾವು ಎಲ್ಲಿಗೆ ರೆಡಿ ಆಗ್ತಾ ಇದ್ದೀವಿ ಅಂತ ಹೇಳಿಲ್ಲ ಅಂದ್ರೂ ಹೋಗು ಮಮ್ಮ ಹೋಗು ಮಮ್ಮ ಅಂತ ಹೇಳ್ತಾಳೆ. ನಾವನ್ನ ಎಲ್ಲಿಗಮ್ಮ? ಎಲ್ಲಿಗೆ? ಪಾರ್ಟಿಗೆ ಹೋಗೋದಾ? ಯಾರು ಕರ್ಕೊಂಡು ಹೋಗ್ತಾರೆ? ಯಾರು ಕರ್ಕೊಂಡು ಹೋಗ್ತಾರೆ? ಅಪ್ಪ. ಅಪ್ಪ ಬೇಡ, ನಾನು ನೀನು ಹೋಗೋದಾ? ಪಪ್ಪ. ನಮ್ಮ ಮನೆಯವ್ರದ್ದು ಬೆಲ್ಟು ಫೈನಲಿ ರೆಡಿ ಆಯಿತು. ಹ್ಯಾಂಗರ್ ನೇತಾಕೊಂತ ಬೈತಾ ಇದ್ದಾರೆ, ವಿಡಿಯೋ ಮಾಡಬೇಡ ಅಂತ, ಆದರೂ ನಾನು ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಡ್ರೆಸ್ನ ರೆಡಿ ಮಾಡ್ಕೊತಾ ಇದ್ದಾರೆ.
ನಾವಿನ್ನೂ ರೆಡಿಯಾಗಿರಲಿಲ್ಲ, ಹಾಗಾಗಿ ನನ್ನ ಮಗಳು ಅಳ್ತಾ ಇದ್ದಾಳೆ, ಇನ್ನೂ ಯಾಕೆ ನೀವು ರೆಡಿಯಾಗಿಲ್ಲ ಬನ್ನಿ ಅಂತ.
ಎಲ್ಗ್ ಹೋಗ್ಬೇಕಮ್ಮ? ಯಾಕೆ ಅಳ್ತಾ ಇದೀಯಾ?
ನೋಡಿ, ಹತ್ತು ನಿಮಿಷ ಫ್ರೀ ಕೊಟ್ಟದಕ್ಕೆ ಎಷ್ಟು ಅಳ್ತಾ ಇದ್ದಾಳೆ.
ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು? ಫ್ಲೈಟ್ ಅಲ್ಲಿ ಹೋಗ್ಬೇಕಾ? ರೆಡಿ ಆಗ್ತಾ ಇದೀವಿ ಇರು. ರೆಡಿ ಆದ್ಮೇಲೆ ಒಂದೂವರೆಗೆ ಹೋಗೋದ. ಅಯ್ಯಯ್ಯೋ, ನನಗ್ ಅಪ್ಪನ್ನ ಬಾ, ರೆಡಿ ಆಗೋನು. ನವನಿ ಬಟ್ಟೆ ಇದು ಬೇಡವಾ, ಬೇರೆ ಬಟ್ಟೆ ಹಾಕೊಟ್ಲಾ?
ನಿಮಗೆ ಯಾವ್ದಾದ್ರು ಡ್ರೆಸ್ಗೆ ಗ್ರ್ಯಾಂಡ್ ಲುಕ್ ಬೇಕು ಅಂತ ಅಂದರೆ ವೇಲ್ನಾಗ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನಮ್ಮ ಮನೆಯವರು ನನ್ನ ಬಿಟ್ಟೆ ಹೊರಟೋದ್ರು, ಲೇಟ್ ಆಯಿತು ಅಂತ. ಸೊ ಗಾಡಿ ತೆಗಿತಾ ಇದ್ದಾರೆ. ಹಾಗಿದ್ರೆ ನನ್ನ ಈ ಸಿಂಪಲ್ ಲುಕ್ ಹೇಗೆ ಕಾಣಿಸ್ತಿದೆ ಪ್ಲೀಸ್ ಕಾಮೆಂಟ್ ಮಾಡಿ. ಸೊ ಅರ್ಜೆಂಟಲ್ಲಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಹಾಗಾಗಿ ಸಿಂಪಲಾಗಿ ಹೇಗೋ ಕಾಣಿಸ್ತಾ ಇದ್ದೀನಿ. ನಮ್ಮ ಮನೆಯವರು ವೇಟ್ ಮಾಡ್ತಾ ಇದ್ದಾರೆ. ಅವಳೆಲ್ಲಿ?
ಫಂಕ್ಷನ್ಗೆ ಹೋಗೋಕೆ ಆಲ್ರೆಡಿ ಬಸ್ ಅರೇಂಜ್ ಆಗಿತ್ತು. ಗಾಡಿನೂ ಆಫೀಸ್ ಹತ್ರ ಹಾಕ್ಬಿಟ್ಟು ಹೋಗೋದು ಅಂದ್ಬಿಟ್ಟು ಗಾಡೀಲಿ ಹೋಗ್ತಾ ಇದ್ದು. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದರೆ ಸಿಕ್ಕಿಂ ಮತ್ತು ಗೋವಾ ಫೌಂಡೇಶನ್ ಡೇ ಸೆಲೆಬ್ರೇಷನ್ ಇತ್ತು. ಆ ಸೆಲೆಬ್ರೇಷನ್ನಲ್ಲಿ ಆಪರೇಷನ್ ಸಿಂಧೂರ್ ಸಕ್ಸಸ್ ಆಗಿದ್ದ ರೀಸನ್ಗೆ ಒಂದು ಅಷ್ಟು ಆರ್ಮಿ ಪರ್ಸನ್ಗಳನ್ನ ಇನ್ವೈಟ್ ಮಾಡಿದರು. ಅದರಲ್ಲಿ ನನ್ನ ಹಸ್ಬೆಂಡು ಒಬ್ಬರು, ಐದು ಫ್ಯಾಮಿಲಿ ಅಷ್ಟೇ ನಾವು ಅಲ್ಲಿ ಹೋಗಿದ್ದು. ಕರ್ಕೊಂಡು ಹೋಗೋಕ್ಕೆ ಬಸ್ಸು ಇಲ್ಲಿಗೆ ಬರುತ್ತೆ ಅಂತ ಹೇಳಿದ್ರು, ಹಾಗಾಗಿ ಇಲ್ಲಿಗೆ ಬಂದು ವೆಯ್ಟ್ ಮಾಡ್ತಾ ಇದ್ದು.
Hi ಮಾಡಿ, say hi.
Hi.
ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಚಿನ್ನ, ನೀನು ನೀವು ಊಟನೇ ಮಾಡಿ. ಅಮ್ಮನ ಮುಖ ಹೋಯ್ತು. ಅಬ್ಬಬ್ಬ, ಬೇಡ.
ಬಸ್ ಬರೋದು ಲೇಟ್ ಆಯಿತು ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ ಓನ್ ವೆಹಿಕಲಲ್ಲಿ ಹೋಗೋದ ಅಂತ. ಬಟ್ ಅಲ್ಲಿ ಗೊತ್ತಾಯಿತು ಓನ್ ವೆಹಿಕಲಲ್ಲಿ ಹೋಗಿದ್ರೆ ನಮ್ಮ ಕತೆ ಏನಾಗುತ್ತೆ ಅಂತ. ನನ್ನ ಮಗಳು ಫಸ್ಟ್ ಟೈಮು ಬಸ್ ಒಳಗಡೆ ಕೂತಿರೋದು, ಅದಕ್ಕೆ ಕಿವಿ ಮುಚ್ಕೋತಾ ಇದ್ದಾಳೆ, ಹಾರನ್ನೆಲ್ಲ ಸೌಂಡ್ ಬರ್ತಾಯಿತ್ತು ಅಂದ್ಬಿಟ್ಟು. ಬಟ್ ವಾಮಿಟ್ ಮಾಡ್ಕೋತಿದ್ಲು ಬಸ್ಸಲ್ಲೆಲ್ಲ. ಬಟ್ ಬೇಗನೆ ಅವಳು ಮಲಗಿಬಿಟ್ಲು. ಸೈಡ್ ವ್ಯೂಸ್ ಎಲ್ಲ ನೋಡಿಕೊಂಡು ಹಾಗೆ ನಾನು ಸ್ವಲ್ಪ ಎಂಜಾಯ್ ಮಾಡ್ತಾ ಇದ್ಲು. ನಾವು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗಿತ್ತು. ಬಟ್ ಅಷ್ಟರಲ್ಲಿ ಅವಳಿಗೆ ನಿದ್ದೆ ಜಾಸ್ತಿ ಬಂದಿತ್ತು, ಹಾಗಾಗಿ ಮಲಗಿಬಿಟ್ಲು. ಫೈನಲಿ ನಾವು ರೀಚ್ ಆಗಿದ್ದು ಇಲ್ಲಿಗೆ. ಎಸ್, ನಾವು ಬಂದಿದ್ದು ರಾಜ್ ಭವನ್. ರಾಜ್ ಭವನ್ ಎಲ್ಲಿ? ಚೆನ್ನೈನ ರಾಜ್ ಭವನ್ ಬಂದಿದ್ದು. ಏಕೆ ಅಂತಂದರೆ ನಿಮಗೆ ಮೊದಲೇ ಹೇಳಿದೆ ಇಲ್ಲಿ ಏನು ಫಂಕ್ಷನ್ ಇದೆ ಅಂತ. ಫೌಂಡೇಶನ್ ಆಫ್ ಡೇ ಗೋವಾ ಮತ್ತು ಸಿಕ್ಕಿಮ್ದು ಆರ್ಗನೈಸ್ ಮಾಡಿದ್ರು. ಅದರಲ್ಲೇ ನಮ್ಮ ಆರ್ಮಿಯವ್ರಿಗೂ ಒಂದು ಫಂಕ್ಷನ್ನು, ಸ್ಮಾಲ್ ಟೀ ಪಾರ್ಟಿ ಇತ್ತು. ಇಲ್ಲಿ ನೋಡಿ, ಒಳಗಡೆನೆ ಜಿಂಕೆ ಎಲ್ಲ ಸಾಕಿದ್ದಾರೆ, ಅಲ್ಲೇ ಓಡಾಡ್ತಾ ಇತ್ತು. ಒಳಗಡೆ ಎಂಟ್ರಿ ಆದ ತಕ್ಷಣನೇ ನಮ್ಮನ್ನ ಎಂಕ್ವೈರಿ ಮಾಡಿದ್ರು. ಮತ್ತೆ ಸ್ಲಿಪ್ಪಲ್ಲಿ ಪ್ರತಿಯೊಬ್ಬರೂ ಚೆಕ್ ಮಾಡಿದ್ರು. ಬಂದಿದ್ದೆ ಐದು ಫ್ಯಾಮಿಲಿ, ಬಟ್ ಐದು ಫ್ಯಾಮಿಲಿನೂ ಫ್ಯಾಮಿಲಿ ನೇಮ್ ಎಲ್ಲ ಕೇಳಿದ್ರು. ಒಳಗಡೆ A C, full A C, pin drop silent, ಅಷ್ಟು ಸೈಲೆಂಟ್ ಆಗಿತ್ತು. ಅಲ್ಲಿ ಬಂದಿರೋದ್ರಂದ್ರೆ ಎರಡೇ ಮಕ್ಕಳು, ಅಂದ್ರೆ ಚಿಕ್ಕ ಮಕ್ಕಳಲ್ಲಿ ನನ್ನ ಮಗಳು ಒಂದು ನಮ್ಮ ಜೊತೆ ಬಂದಿದ್ರು, ಇನ್ನೊಬ್ರು ಕೊಲಿಂಗ್ ಮಗು ಒಂದು. ಫೋರ್ ತರ್ಟಿಗೆ ಗವರ್ನರ್ ಬಂದರು. ಗವರ್ನರ್ ಬಂದಾದ್ಮೇಲೆ ಒಂದಷ್ಟು ಸ್ಪೀಚ್ ಇತ್ತು. ನೆಕ್ಸ್ಟು ಒಂದಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ಗಳನ್ನ ಆರ್ಗನೈಸ್ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು. ನನ್ನ ಮಗಳು ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ಲು ಡ್ಯಾನ್ಸ್ಗಳನ್ನ. ಇದು ಬಂದು ನಿಮಗೆ ಹೇಳಿದೆ ಗೋವಾ ಮತ್ತು ಸಿಕ್ಕಿಂದ ಫೌಂಡೇಶನ್ ಡೇ ಆಗಿದ್ರಿಂದ ಅದಕ್ಕೆ ಸಿಲ ರಿಲೇಟೆಡ್ ಆದಂಥ ಒಂದಷ್ಟು ಡ್ಯಾನ್ಸ್ಗಳು ಇದು ಮಾಡಿದ್ರು. ಇದು ಇಂಡಿಯನ್ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಾ ಇದ್ರು. ಅಲ್ಲೇನೆ ನಿಮ್ಮ ಮುಂದೆನೆ ನೋಡ್ಬೋದು, ಗವರ್ನರ್ ಸರ್ ಅಲ್ಲೇ ಕೂತಿದ್ರು. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇದ್ಲು. ಆ್ಯಕ್ಚುಲಿ ಆ ಪಿನ್ ಡ್ರಾಪ್ ಸೈಲೆಂಟ್ಗೆ ಇವಳು ಏನೇ ಸೌಂಡ್ ಮಾಡಿದ್ರು ಎಲ್ಲ ಇವಳನ್ನೇ ತಿರುಗಿ ತಿರುಗಿ ನೋಡ್ತಿದ್ರು. ಸ್ವಲ್ಪ ಹೊತ್ತು ನಾನು ಇಲ್ಲಿ ರೆಸ್ಟ್ ರೂಮ್ ಮುಂದೆನೇ ಇತ್ತು, ಅಲ್ಲಿ ಕರ್ಕೊಂಡು ಹೊಟ್ಟೋಗಿದ್ರೆ ಅಲ್ಲೂ ಅಷ್ಟೇ ಅವಳು ತರಲೆ ಆಟಗಳನ್ನೇ ಆಡ್ತಾ ಇದ್ಲು.
Our performers today are not professional dancers.
ಸರಿ ಅಂದ್ಬಿಟ್ಟು ಫಂಕ್ಷನ್ start ಆಯ್ತು, Dance ಮಾಡ್ತಾ ಇದ್ರಲ್ಲ ಅಂದ್ಬಿಟ್ಟು ಮುಂದೆ ಕರ್ಕೊಂಡು ಬಂದೆ.
They are homemade.
ಅಲ್ಲೂ ಅಷ್ಟೇನೆ ಎಷ್ಟೋ ಜನ ಇವಳನ್ನ ತಿರುಗಿ ತಿರುಗಿ ನೋಡ್ತಾ ಇದ್ರು. ನಮ್ಗಂತೂ ಸಿಕ್ಕಾಪಟ್ಟೆ ಮುಜುಗರ ಆಗ್ತಾ ಇತ್ತು, ಯಾರು ಏನಾರ ಅಂದ್ಬಿಡ್ತಾರೆ ಅಂತ. ಯಾಕೆಂದ್ರೆ ಇದು ಒಂದು ಅಫಿಷಿಯಲ್ ಪ್ರೋಗ್ರಾಮ್ ಆಗಿತ್ತಲ್ಲ, ಹಾಗಾಗಿ. ಬಟ್ ಸದ್ಯಕ್ಕೆ ಯಾರು ಏನೂ ಅಂದಿಲ್ಲ, ಎಲ್ಲರೂ ತುಂಬಾನೇ ಖುಷಿಯಿಂದ ಇದ್ದು. ಫಂಕ್ಷನ್ ಮುಗಿಸ್ಕೊಂಡು ಹೊರಗಡೆ ಬಂದು, ಆ್ಯಕ್ಚುಲಿ ಇಲ್ಲಿ ಮೊದಲೇನೆ ವಿಡಿಯೋ ಮಾಡ್ಬೋದಾ ಮಾಡಬಾರ್ದಾ ಅನ್ನೊಂದು ಕ್ಲಾರಿಟಿ ನನಗಿಲ್ಲ. ಬಟ್ ಟೀ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಹೊರಡೋ ಟೈಮಲ್ಲಿ ತುಂಬ ಜನ ಫೋಟೋ ಶೂಟ್ ಆಗಿರ್ಬೋದು, ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ಸರಿ, ನಾನು ಒಂದು ಕ್ಯಾಪ್ಚರ್ ಇರಲಿ ಅಂದ್ಬಿಟ್ಟು ವೀಡಿಯೋಸ್ ಎಲ್ಲ ನಾನು ಮಾಡಿಕೊಂಡು, ಇದು ಹೊರಗಡೆ ಕಾಮನ್ ಆಗಿ ಬಂದಾಗ ಟೀ ಪಾರ್ಟಿ ಅರೇಂಜು ಒಂದು ಸ್ನ್ಯಾಕ್ಸ್ ಇತ್ತು. ಬಟ್ ಒಳಗಡೆ ನಮ್ಗೆ ಅರೇಂಜ್ ಆಗಿದ್ದು ಟೀ ಪಾರ್ಟಿ ಎಲ್ಲ. ಇಲ್ಲಿ ಮಾತಾಡ್ತಾ ಇದ್ದಾರೆ ಎಲ್ಲಾರೂನು. ಹಾಗೇನೆ ಇಲ್ಲಿ ನೋಡ್ಬೋದು ನಿಮಗೆ ಇದನ್ನೇ ರಾಜ್ಭವನ ಒಳಗಡೆ ಎಂಟ್ರೆನ್ಸು ನಾನು ನಿಮ್ಗೆ ತೋರಿಸ್ದೆ. ನನ್ನ ಮಗಳು ಇವರು ಈ ಹುಡುಗ ಇಬ್ಬರೇನೆ ಆ್ಯಕ್ಚುಲಿ ಅಲ್ಲಿಗೆ ಬಂದಿದ್ದು. ಇಬ್ಬರು ಆಟ ಆಡ್ತಾ ಇದ್ರು, ಮಾತಾಡೋಕ್ಕೆ ಬಿಡ್ತಿರ್ಲಿಲ್ಲ.
ಹೆಂಗೆ ನೋಡಿಲಿ.
ಇವರೇನೆ ಸಿಕ್ಕಿಂ ಗ್ರೂಪ್ ಡ್ಯಾನ್ಸ್ ಮಾಡಿದ್ದು. ತುಂಬಾನೇ ಸೊಗಸಾಗಿ ಮೂಡ್ಬತ್ತು ಅವ್ರ ಡ್ಯಾನ್ಸು. ತುಂಬಾ ಜನ ಇದ್ರು. ತುಂಬಾ ಜನ ಅಂದ್ರೆ ಓನ್ಲಿ ಸೆಲೆಕ್ಟೆಡ್ ಪೀಪಲ್ಸ್ ಅಷ್ಟೇನೆ ಅಲ್ಲಿ ಇನ್ವೈಟ್ ಮಾಡಿರೋದು. ಹಾಗಾಗಿ ಒಂದಷ್ಟು ವಿಡಿಯೋಸ್ಗಳನ್ನ ನಾವು ಮಾಡ್ಕೊಂಡು, ಯಾಕೆಂದ್ರೆ ಇದೆಲ್ಲ ಮೆಮೊರೇಬಲ್. ಮತ್ತೆ ನಾವ್ ಇಲ್ಲಿ ಬರ್ತೀವೋ ಬರೋಲ್ವೋ ನಮಗ್ ಗೊತ್ತಿಲ್ಲ, ಮತ್ತೆ ಇನ್ವಿಟೇಷನ್ ನಮ್ಗೆ ಸಿಗುತ್ತೋ ಸಿಗಲ್ವೋ. ಹಾಗಾಗಿ ಬಂದಿದ್ದು ಕ್ಷಣಗಳನ್ನ ನಾವು ಆದಷ್ಟುನು ಕ್ಯಾಪ್ಚರ್ ಮಾಡ್ಕೊಂಡು.
ಎಲ್ಲಿ ಬಂದಿದೀಯ ನೀನು? ಚೆನ್ನೈ. ತಮಿಳ್ನಾಡು ರಾಜ್ಭವನ್ಗೆ.
ಈ ಪಾರ್ಕ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕ್ಲೀನೆನ್ಸ್ ಇತ್ತು ಅಂತ ಅಂದ್ರೆ. ಮತ್ತೆ ಈ ಪಾರ್ಕ್ ಅಲ್ಲಿ ತುಂಬಾನೇ ಆರ್ಗನೈಸ್ ಎಲ್ಲ ಮಾಡ್ತಾ ಇರ್ತಾರಂತೆ ಫಂಕ್ಷನ್ಸ್ ಎಲ್ಲ. ಮತ್ತೆ ಈ ಬಿಲ್ಡಿಂಗ್ ಏನ್ ಕಾಣಿಸ್ತಿದೆ, ಈ ಬಂಗ್ಲೆ, ಇಲ್ಲಿ ಬಂದು ನಮ್ಮ ಪ್ರಧಾನ ಮಂತ್ರಿ ರಾಷ್ಟ್ರಪತಿಗಳು ಏನಾರ ಬಂದಾಗ ಈ ಸೈಡ್ ಇಲ್ಲೇನೆ ಅಂತ ಸ್ಟೇ ಆಗೋದು. ಇಲ್ಲಿ ವರ್ಕ್ ಮಾಡುವಂತ ಸರ್ ನಮ್ಗೆ ಇನ್ಫಾರ್ಮೇಶನ್ ಕೊಟ್ರು. ಇದಂತೂ ಅನ್ಎಕ್ಸ್ಪೆಕ್ಟೆಡ್ ಮೂಮೆಂಟು, ತುಂಬಾನೇ ಖುಷಿ ಆಯ್ತು ಈ ಮೂಮೆಂಟ್ ನೋಡಿ. ಲೈಫಲ್ಲಿ ಫಸ್ಟ್ ಟೈಮ್ ಡೈರೆಕ್ಟ್ ಆಗಿ ಈ ತರ ಒಂದು ಅನುಭವ ನನ್ಗಾಗಿದ್ದು. ಆ ಹುಡುಗ ನಮ್ಮ ಮನೆಯವ್ರಿಗೆ ಸಲ್ಯೂಟ್ ಮಾಡಿದ್ದು. ಆಕ್ಚುಲಿ ಇದು ಡಾ ಮಾಡ್ಬೇಕು ಅಂತ ವಿಡಿಯೋ ಮಾಡಿಲ್ಲ, ನಾನು ಹಾಗೇನೆ ಕ್ಯಾಪ್ಚರ್ ಮಾಡ್ತಾ ಇದ್ದೆ ಸುತ್ತಮುತ್ತ. ನನ್ ಮನೆಗ್ ಬಂದು ಈ ವಿಡಿಯೋ ನೋಡಿದೆ, ಅವಾಗ ಗೊತ್ತಾಯ್ತು ಆ ಒಂದ್ ಹುಡುಗ ನಮ್ಮ ಮನೆಯವ್ರಿಗೆ ಸಲ್ಯೂಟ್ ಮಾಡಿದ್ರು ಅವ್ರ ಯೂನಿಫಾರ್ಮ್ಗೆ ಅಂತ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನಮ್ಗೆ ಈ ತರ ಮೂಮೆಂಟ್ ನೋಡಿ. ಈ ತರ ಫಂಕ್ಷನ್ ಬಂದಿರೋದಕ್ಕೆ ರೀಸನ್ ಮೇನು ನಮ್ಮ ಹಸ್ಬೆಂಡೇ. ಹಾಗಾಗಿ ಅವ್ರಿಗೆ ಒಂದು thanks ನ ನಾನು ಹೇಳ್ತೇನೆ. ಯಾಕೆಂದ್ರೆ ಅವ್ರಿಲ್ಲ ಅಂದಿದ್ರೆ ನಾವು ಇಲ್ಲಿ ಗಂಟ ರಾಜ್ಯಭವನಕ್ಕೆ ಬಂದು ಗವರ್ನರ್ ಸರ್ ಮುಂದೆ ನಾವು ಒಂದು ಫಂಕ್ಷನ್ ಅಟೆಂಡ್ ಮಾಡ್ತೀವಿ ಅನ್ನೋದು ಅದು ಕನ್ಸಿನ ಮಾತು. ಹಾಗಾಗಿ ನನ್ ಮನೆಯವ್ರಿಗೆ ಒಂದು ಬಿಗ್ ಸಲ್ಯೂಟ್ ಅಂತಾನೆ ಹೇಳ್ಬೋದು. ಈ ಪಾರ್ಕ್ ನೀವು ನೋಡ್ತಾ ಇರ್ಬೋದು, ಇಲ್ಲಂತೂ ತುಂಬಾನೇ ಅದ್ಭುತವಾದಂತಹ ಪ್ರೋಗ್ರಾಮ್ಗಳು ನಡೀತಾ ಇರತ್ತಂತೆ. ಆಲ್ರೆಡಿ ಟೈಮು ಆಕ್ಚುಲಿ ಮುಗ್ದಿತ್ತು, ಒಂದು ಪ್ರೋಗ್ರಾಮ್ ಎಲ್ಲ ಮುಗಿಯಕ್ಕೆ ಒಂದು ಆರೂವರೆ ಆಗಿತ್ತು. ನೆಕ್ಸ್ಟ್ ನಾವೊಂದು ಹಾಫ್ ಅನ್ ಅವರ್ ತಗೊಂಡು ಫೋಟೋ ಎಲ್ಲ ತಗೊಳಕ್ಕೆ ಮುಗಿಸ್ಕೊಂಡು ಹೊರಡೋಷ್ಟೊತ್ತಿಗೆ ಒಂದು ಸೆವೆನ್ ಆಗಿತ್ತು. ಯಾಕೆಂದ್ರೆ ತುಂಬಾನೇ ಟ್ರಾಫಿಕ್ ಇತ್ತು.
ಭವಾನಿ, ಬಾಯ್ ಬಾಯ್.
ಇಲ್ಲಿಂದ ನಾವು ರಿಟರ್ನ್ ಮನೆಗ್ ಬಂದಿದ್ದೆ ಏಯ್ಟ್ ತರ್ಟಿ ಆಗೋಗಿತ್ತು. ಆ ಕಡೆಯಿಂದ ಬರ್ಬೇಕಾದ್ರೂ ಅಷ್ಟೇನೆ ನನ್ ಮಗಳು ಮಲಗ್ಬಿಟ್ಟಿದ್ಲು.
ಏನಿದೆ
ಆ ವಿಡಿಯೋನ ಕೊನೆಗಂಟ ನೋಡಿ ನಾನ್ ನಿಮ್ಗೆ ಹೇಳ್ದೆ.
ಬರ್ತಿದೆ ನೋಡು. ಅಮ್ಮನ ಕೈ ಕೊಡು.
ಮನೆ ಯಜಮಾನಿಗೆ ಒಂದು ಬೋನಸ್ ಟಿಪ್ಸ್ ಇದೆ ಅಂತ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ಆ ಟಿಪ್ಸ್ನ ನೋಡಿ ಇಷ್ಟ ಆಯಿತು ಅಂತಂದರೆ ನನ್ನ ವಿಡಿಯೋ ಪ್ಲೀಸ್ ಲೈಕು ಮತ್ತು ಕಾಮೆಂಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ನೀವು ಅಲ್ಲಿ.
ಪ್ರೋಗ್ರಾಮ್ಗೆ ಹೋಗಬೇಕು ಅಂದರೆ ನೈಲ್ ಪಾಲಿಶ್ನ ನೀವು ಹಾಕೊಂಡಿರಲ್ಲ, ಎಮರ್ಜೆನ್ಸಿ ಹಾಕೋಬೇಕು ಅಂತ ಅಂದರೆ ಫಸ್ಟ್ ಈ ಥರ ಅಪ್ಲೈ ಮಾಡ್ಕೋಬಿಡಿ ಬೇಗನೆ ಹೇಳ್ತೀನಿ. ನೋಡಿ, ಈಗ ಎಮರ್ಜೆನ್ಸಿ ನಾವು ಹೋಗಬೇಕು, ಇದು ಆರಿಸ್ಬೇಕು ಅಂತ ಅಂದರೆ ನಾವು ತುಂಬಾನೇ ಟೈಮ್ ಹಿಡಿಯುತ್ತೆ. ಸೊ ಸಿಂಪಲ್ ಮೆಥಡಲ್ಲಿ ಇದು ಬೇಗನೆ ಡ್ರೈ ಆಗೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ. ಈ ಥರ ಒಂದು ಬೌಲ್ ತಗೊಳ್ಳಿ, ಆ ಬೌಲ್ಗೆ ಸ್ವಲ್ಪ ನೀರು ಹಾಕೊಳ್ಳಿ. ಐಸ್ ಕ್ಯೂಬ್ ಇದ್ರೂ ಹಾಕೋಬಹುದು, ಇಲ್ಲ ಅಂದ್ರೆ ನಾನು ನಾರ್ಮಲ್ ಕೋಲ್ಡ್ ವಾಟರ್ನ ತಗೊಂಡಿದ್ದೀನಿ. ಈ ಏನ್ ಮಾಡಿ ಅಂದ್ರೆ ನೀವು ಕೈನ ಈ ತರ ಹಜ್ಕೊಳ್ಳಿ. ಒಂದ್ ಹತ್ತು ಸೆಕೆಂಡ್ ಬೇಡ, ಹತ್ತು ಸೆಕೆಂಡು ಕೈಲಿ ಈ ತರ ಆಡಿಸ್ತಾ ಇರಿ. ನೀವೇನು ಉಗುರು ಬಣ್ಣ ಹಾಕಿರ್ತೀರ ಅದು ಫುಲ್ ಕಂಪ್ಲೀಟ್ ಆಗಿ ಸೆಟ್ ಆಗತ್ತೆ. ಯಾವುದೇ ರೀತಿ ಬೇರೆ ಕಡೆ ಯಾವ ಕೈಗೂ ಸ್ಪ್ರೆಡ್ ಆಗಲ್ಲ. ಆರಾಮಾಗಿ ನೀವು ಈಗ ಎಲ್ಲಾರು ಹೊರಗಡೆ ಹೋಗ್ಬೋದು ಅಂದ್ರೆ ಆರಾಮಾಗಿ ಹೋಗ್ಬೋದು. ನೋಡಿ ನೋಡಿ ನೋಡಿ, ಕೈ ಆಕ್ಚುಲಿ ಕಾಣ್ತಾನೆ ಇಲ್ಲ. ಈ ಟಿಪ್ಸು ಮನೆ ಯಜಮಾನಿಗೆ ಏನಾದ್ರು ಇಷ್ಟ ಆಯ್ತು ಅಂತ ಅಂದ್ರೆ ನನ್ನ ವಿಡಿಯೋಗೆ ಲೈಕು, ಕಾಮೆಂಟು ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.